ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಇವತ್ತು ಬಿ ಬಿ ಬಗ್ಗೆ ನಾನು ವಿಡಿಯೋ ಮಾಡೇ ಇರಲಿಲ್ಲ. ಲೈವಲ್ಲಿ ಬಂದು ಮಾತಾಡೋಣ ಅಂತ ಅನ್ಕೊಂಡೆ, ಬಟ್ ಅದೂ ಆಗ್ಲಿಲ್ಲ. ಬಟ್ ಇವತ್ತು ನಿನ್ನೆ ಇವತ್ತಿನ ಎಪಿಸೋಡ್ಗಳನ್ನ ನೋಡ್ಬೇಕಾದ್ರೆ ತುಂಬಾ ಹರ್ಟ್ ಆಗ್ತಾ ಇತ್ತು. ಅಂದ್ರೆ ನಮ್ ಜನನೂ ಹಾಗೇನೆ. ಹೆಂಗೆ ಅಂತಂದ್ರೆ, ರೀಸೆಂಟ್ ಆಗಿ ಒಂದು ಜಗಳ ನಡೀತು, ನಿಮ್ಮೆಲ್ರಿಗೂ ಗೊತ್ತಿರತ್ತೆ ಅದ್ರ ಬಗ್ಗೆ. ಸೊ ಆಗ ತುಂಬಾ ಜನ ಆ, ದುಡ್ಡಿರೋರ್ಗೆ ಸಪೋರ್ಟ್ ಮಾಡ್ತಾ ಇದ್ರು, ಇಲ್ಲ ಅವ್ರು ಮಾಡಿದ್ದೇ ಕರೆಕ್ಟು, ಇವ್ರದು ತಪ್ಪು ಅಂತ ಹೇಳಿ. ಬಟ್ ಈ ಬಿ ಬಿ ಹೌಸಲ್ಲೂನುವೆ ಆ ದುಡ್ಡಿನ ಪ್ರಭಾವ, ದುಡ್ಡಿನ ಒಂದು ಮದ ಹೆಂಗೆ ಏರ್ತಾ ಇದೆ ಅಂತಂದ್ರೆ, ದುಡ್ಡಿರೋರ್ ಮಾತ್ರನೇ ಗೆಲ್ಬೇಕು ಅಂದ್ರೆ ಬಡವ್ರು ಯಾರು ಗೆಲ್ಬಾರ್ದಾ? ಹಾಗಿದ್ರೆ ನಂಗೆ ತುಂಬಾ ಬೇಜಾರಾಯ್ತು. ಇಷ್ಟು ದಿನ ನಂಗೆ ಆ ನಮ್ ಸುದೀಪ್ ಸರ್ ಅಂದ್ರೆ ತುಂಬಾ ರೆಸ್ಪೆಕ್ಟ್ ಇತ್ತು. ಅವ್ರು ಹೇಳ್ತಾ ಇದ್ದಂತಹ ಪ್ರತಿಯೊಂದು ಮಾತುನು ಎಷ್ಟು ಚಂದ ಎಕ್ಸ್ಪ್ಲೇನ್ ಮಾಡ್ತಾರೆ ಅಂತ. ಬಿಗ್ Bigg Boss ಮನೆಗೆ ಆ, ಹೋದ್ರೆ ಡೆಫಿನೆಟ್ಲಿ contestant ಆಗಿ ನನ್ನನ್ನು ಕರೀಲಪ್ಪ, as a content YouTube content creator ಆ ಒಂದು ಕ್ಯಾಟಗರಿಲಿ ಅಂತ ಹೇಳಿ ನನಗೂ ಅನ್ನಿಸ್ತಾ ಇತ್ತು. ಬಟ್ ನಿನ್ನೆ ಎಪಿಸೋಡ್ ನೋಡಿದಾಗ ಅಯ್ಯೋ ಅಲ್ಲಿ ಹೋದ್ರುವೆ ಅವರಿಗೆ ಟಿ ಆರ್ ಪಿಗೆ ಎಷ್ಟು ಬೇಕೋ ಅಷ್ಟು ಬಳಸ್ಕೋತಾರೆ, ಅದಾದ್ಮೇಲೆ ಆ, ನಮ್ಮಿಂದ ಏನು ಕೆಲಸ ಇಲ್ಲ, ಹೋಗ್ತಾ ಇರಿ ಮನೆಗೆ ಅಂತ ಎಲಿಮಿನೇಷನ್ ಮಾಡಿ ಕಳಿಸ್ತಾ ಇರ್ತಾರೆ ಅಂತ. ಗಿಲ್ಲಿಗೆನೆ ಇದು ತಪ್ಪಲಿಲ್ಲ ಲಿಟ್ರಲಿ. ಪಾಪ ನಿನ್ನೆ ಮತ್ತೆ ಸ್ಯಾಟರ್ಡೆ ಸಂಡೇ ಎಪಿಸೋಡ್ ಎರಡರಲ್ಲೂ ಅಷ್ಟೇ ಕಾವ್ಯ ಮತ್ತೆ ಗಿಲ್ಲಿ ಇವರಿಬ್ಬರ ಮುಖ ಹೆಂಗಿತ್ತು ಅಂತಂದ್ರೆ, ಲಿಟ್ರಲಿ ಕಾವ್ಯ ಅತ್ತಾಗ ನನಗೂ ಅಳು ಬಂದ್ಬಿಡ್ತು ಗೈಸ್. ರೀಸೆಂಟ್ ಆಗಿ ನಾನೇ ಒಂದು ವಿಡಿಯೋ ಹಾಕಿದ್ದೆ, ಕಾವ್ಯ ಹಾಗೆ ಮಾಡಬಾರ್ದಿತ್ತು ಅಂತ ಇನ್ಸ್ಟಾಗ್ರಾಮ್ ಅಲ್ಲಿ. ಬಟ್ ನಿನ್ನೆ ಎಪಿಸೋಡ್ ಅಲ್ಲಿ ಕಾವ್ಯ ಅತ್ತಿದ್ ನೋಡಿ ನಿಜವಾಗ್ಲೂ ನನ್ ನನಗೆ ಒಂಥರ ಅಳು ಬಂದ್ಬಿಡ್ತು. ಆ ಧನುಷು ಒಬ್ಬ ಮ್, ಅಣ್ಣ ಅಂದ್ರೆ ಎಲ್ರು ತುಂಬಾ ಟ್ರೋಲ್ ಮಾಡ್ತಾ ಇದ್ದೀರಾ ಪಾಪ ಕಾವ್ಯಗೆ. ಸೊ ನಾನು ಒಂದು ಏನ್ ಹೇಳ್ತೀನಿ ಒಂದು ಮಾತು ಅಂತಂದ್ರೆ, ಕಾವ್ ಅಂದ್ರೆ ಅವರ ಧನುಷ್ ಅವರ ವೈಫು ಸಹ ಹೇಳಿದ್ದಾರೆ, ನಿಮ್ಮೆಲ್ಲರಿಗೂ ನೆನಪಿದೆಯೋ ಇಲ್ಲೋ ಗೊತ್ತಿಲ್ಲ, ನನ್ನ ನಾದ್ನೀರು ಸ್ಪಂದನ ಮತ್ತೆ ಕಾವ್ಯ ಅಂತ ಹೇಳಿ. ಸೊ ಅಷ್ಟೆಲ್ಲ ಹೇಳಾದ್ಮೇಲೂ ನೀವು ಅವ್ರಿಗೆ ಬೇರೆ ಬೇರೆ ತರ ಮಾತಾಡ್ತೀರಾ, ಕಾವ್ಯ ಧನುಷ್ ಬೇಕಾಗಿದ್ನ ಅಂತ. ಈಗ ಅಣ್ಣ ತಂಗಿ ಅಂತಂದ್ರೆ ಲೀನಿಯನ್ಸ್ ಎಷ್ಟಿರುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ಅಣ್ಣ ತಂಗಿ ಅಂತಂದ್ರೆ ಅವ್ರಿಗೆ ರೇಗ್ಸೋ ಶಕ್ತಿನೂ ಇರುತ್ತೆ, ಬುದ್ಧಿ ಹೇಳೋ ರೈಟ್ಸ್ ಇರುತ್ತೆ. ಹಂಗಂತ ನಾನು ಧನುಷ್ ಮಾಡಿದ್ದು ಅಂತ ಸರಿ ಅಂತ ಹೇಳ್ತಾ ಇಲ್ಲ, ಬಟ್ ಅವ್ರಿಗೆ ಬೇಡವಾಗಿತ್ತು, ಏನೋ ಚೆನ್ನಾಗಿದ್ದಾರೆ ಅವರಿಬ್ರು ಚೆನ್ನಾಗಿರ್ಲಿ ಅಂತ ಬಿಡ್ಬೇಕಿತ್ತು ಅನ್ನೋದು ನನ್ನ ಅಭಿಪ್ರಾಯ. ಬಟ್ ಕಾವ್ಯಗೆ ಈಗ ಅದ್ ಅರ್ಥ ಆಗಿದೆ. ನೋಡ್ಬೇಕು ಈ ಒಂದು ವಾರ ಫೈನಲಿ ನಾನು ಇವತ್ತು Bigg Boss ಬಗ್ಗೆ ವಿಡಿಯೋ ಮಾಡಿಲ್ಲ ಅಂತಂದ್ರೆ ನನ್ನ ಜೀವನದಲ್ಲಿ ಏನೋ ಒಂದು ಕಳ್ಕೊತೀನಿ. Because ಮುಂದಿನ ವರ್ಷ ನಾನು ನೋಡ್ಕೊಳಕ್ಕೂ ನಂದು ಒಂದು ವಿಡಿಯೋ ಇರೋದಿಲ್ಲ. ಸೊ Bigg Boss ಬಗ್ಗೆ ಇನ್ನೂ ಒಂದು ವಿಡಿಯೋ ಮಾಡೋಣ ಅಂತ ಹೇಳಿ ಅನ್ಕೊಂಡಿದೀನಿ. Bigg Boss ಮನೆಗೆ ಹೋಗ್ಬೇಕಾದ್ರೆ ಯಾವೆಲ್ಲ ಕ್ವಾಲಿಟೀಸ್ ಇರಬೇಕು ಅನ್ನೋದನ್ನ ಮಾಡ್ಲಾ ಬೇಡವಾ ಅಂತ ನೀವೇ ಕಮೆಂಟ್ ಮಾಡಿ, ನಾನು ಶೇರ್ ಮಾಡ್ತೀನಿ, ಓಕೆನಾ? ಸೊ ಬಿ ಬಿ ಟೀಮ್ ಅಲ್ಲಿ ಈಗ ಒಂದು ನಡೀತಾ ಇದೆ. ಏನಪ್ಪಾ ಅಂತಂದ್ರೆ, ಅವ್ರು ಆಲ್ರೆಡಿ ಈ ಒಂದು ಸೀಸನ್ ಅನ್ನ ಕೊನೆಯ ಭಾಗಕ್ಕೆ ಬಂದ್ಬಿಟ್ಟಿದೀವಿ. ಸೊ ಮೊದ್ಲೆಲ್ಲ ನಾವೇನಂತ ಅನ್ಕೊಂಡಿದ್ವಿ, ಕಾವ್ಯ ಗಿಲ್ಲಿ ಇಬ್ರೂನುವೆ ಫೈನಲ್ ಬರ್ತಾರೆ, ಒಂದ್ ಕೈಯಲ್ಲಿ ಕಾವ್ಯನ್ ಕೈ ಇನ್ನೊಂದ್ ಕೈಯಲ್ಲಿ ಗಿಲ್ಲಿ ಕೈ ಇರುತ್ತೆ ಅಂತ ಹೇಳಿ. ಬಟ್ ಇವರು ಮಾಡ್ತಾ ಇರೋ ಪ್ರಕಾರ ಅಶ್ವಿನಿ ಗೌಡ ಅವರನ್ನ ಗೆಲ್ಲಿಸುವಂತಹ ಪ್ರಯತ್ನ. ಅಂದ್ರೆ ತುಂಬಾ ಜನ ಪೊಲಿಟಿಕಲಿ ಅವ್ರಿಗೆ ಪ್ರೆಷರ್ ಆಗ್ತಾ ಇದಾರೆ. ಕಲರ್ಸ್ ಕನ್ನಡ ಮೇನ್ ಬ್ರಾ ಮೇನ್ ಹೆಡ್ ಯಾರು ಇರ್ತಾರೋ ಅವರಿಗೆ. ಸೊ ಅದಕ್ಕೇನೆ ಸ್ವಲ್ಪ ಪುಷ್ ಮಾಡ್ತಾ ಇದಾರೆ. Because Ashwini ಅವ್ರಿಗೆ ಎಷ್ಟು ಸತಿ ಫೈನಲ್ ಅಂದ್ರೆ ಕ್ಯಾಪ್ಟನ್ಸಿ ಓಟಕ್ಕೆ ಡೈರೆಕ್ಟ್ ಆಗೇ ಹೋಗ್ತಾ ಇದ್ರು ಅವರು, ಯಾವ ಟಾಸ್ಕ್ ಆಡದೆ ಏನೂ ಇಲ್ಲದೆ. ಬಟ್ ಅಷ್ಟಾದ್ರೂ ಆ ಯಮ್ಮನ್ ಗೆಲ್ಲಕ್ಕಾಗಿಲ್ಲ. ಬಟ್ ಏಜ್ ರೂಪದಲ್ಲಿ ತಗೊಳ್ಳೋ ಹಾಗಿದ್ರೆ Ashwini Gowda she was very strong women, ತುಂಬಾ ಸ್ಟ್ರಾಂಗ್. ಅಷ್ಟೆಲ್ಲ ಏಜ್ ಆಗಿದ್ರು ಅವರು ಟಾಸ್ಕ್ ಎಲ್ಲ ಆಡೋದಾಗಿರ್ಬೋದು. ಬಟ್ ಒಂದು ಬೇಜಾರಿನ ವಿಚಾರ ಏನಪ್ಪಾ ಅಂತಂದ್ರೆ ಅವ್ರು ಮಾತಾಡೋ ಮಾತುಗಳು, ಎಸ್ ಕ್ಯಾಟಗರಿ, ಆಮೇಲೆ ಯಾವ ಸ್ಲಮ್ಮು, ಇವೆಲ್ಲ ಸ್ವಲ್ಪ ಬೇಜಾರಾಗತ್ತೆ. ಮತ್ತೆ ಎಲ್ಲಾ ರಾಜಕಾರಣಿಗಳು ಮಾಡೋ ತರಾನೇ ಕೊನೆಗೆ ಗಿಲ್ಲಿಯವರ ಅಮ್ಮಂಗೆ ನೆಕ್ಲೆಸ್ ಕೊಟ್ಟು ಮಸ್ಕನು ಹೊಡೆದ್ಬಿಟ್ರು. ಇವೆಲ್ಲ ಎಮೋಷನಲ್ ಡ್ರಾಮಾ. Because emotion ನಮ್ ಜನ ಇಷ್ಟಪಡ್ತಾರೆ. ಒಂದೆರಡು ಕಣ್ಣೀರು ಹಾಕ್ಬಿಟ್ಟು ಅಂತ ಅಂದ್ರೆ ನಮ್ ಜನ ಬಿದ್ದೋಗ್ತಾರೆ. ಸೊ ಆ ಎಮೋಷನ್ ಅನ್ನ ಅವ್ರಿಗೆ ಆ ಲಾಸ್ಟ್ ವೀಕ್ ಎಲ್ಲ ವರ್ಕ್ ಆಯ್ತಲ್ಲ, ಮೇ ಬಿ ಈ ವಾರನೂ ವರ್ಕ್ ಆಗ್ಬೋದು ನನ್ಗೆ ಎಮೋಷನ್ ಅಂತ ಒಂದು ಮೇ ಬಿ ಭ್ರಮೇಲಿ ಇದಾರೇನೋ. ಬಟ್ ಬಿ ಬಿ ಪ್ಲಾನ್ ಮಾಡಿರೋ ಪ್ರಕಾರ ಆ, ಗಿಲ್ಲಿನ ಮತ್ತೆ ಕಾವ್ಯನ ದೂರ ಮಾಡ್ತಾ ಇರೋದಕ್ಕೆ, ಮತ್ತೆ ರಕ್ಷಿತಾನ ಸ್ವಲ್ಪ ಆ ಕುಗ್ಸಕ್ಕೆ ಪ್ರಯತ್ನ ಯಾಕೆ ನಡೀತಾ ಇದೆ ಅಂತಂದ್ರೆ, ಹೇಗಾದ್ರೂ ಮಾಡಿ ಅಶ್ವಿನಿ ಅವರನ್ನ ಟಾಪ್ ಟೂಗೆ ತಗೊಬರುವಂತಹ ಪ್ಲಾನ್ ಇವ್ರದ್ದು. ಸೊ ಒಂದ್ ಕೈಯಲ್ಲಿ ಗಿಲ್ಲಿ ಕೈ, ಇನ್ನೊಂದ್ ಕೈಯಲ್ಲಿ ಅಶ್ವಿನಿ ಅವರ ಕೈ ಇರುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ. ಬಟ್ ಓಟಿನ ಮುಖಾಂತರ ಹೋಗ್ಲೇಬೇಕು ಅಂತಂದ್ರೆ ಗಿಲ್ಲಿ ಮತ್ತೆ ಕಾವ್ಯ ಇವರಿಬ್ಬರೇ ಇರ್ತಾರೆ. ನನಗೆ ಅನ್ಸಿದ ಪ್ರಕಾರ, ಎಲ್ಲೋ ನನಗೆ ಒಂದು ಸಿಕ್ಸ್ ಸೆನ್ಸ್ ಅನ್ಸೋ ಪ್ರಕಾರ, ಈ ಸತಿ ಎಕ್ಸ್ಪೆಕ್ಟ್ the unexpected ಅಂತ ನೀವು ತುಂಬಾ ಸತಿ ಕೇಳಿದೀರ ಅಲ್ವಾ? ನನ್ಗನ್ಸುತ್ತೆ ಮೇ ಬಿ ಈ ವರ್ಷ ಜೋಡಿ ವಿನ್ನರ್ಗಳ ಅನೌನ್ಸ್ ಮಾಡಬಹುದು ಅಂತ. Because ಹೋಗಿರೋ ಜೋಡಿ ಜಂಟಿ contestants ಅಲ್ಲಿ ಕಾವ್ಯ ಮತ್ತೆ ಗಿಲ್ಲಿ ಇವರಿಬ್ಬರೇ ಇರೋದು. ಸೊ I think ಇವರಿಬ್ರು ವಿನ್ನರ್ ಆಗಬಹುದು. ಗಿಲ್ಲಿಗಿರೋ ಫ್ಯಾನ್ ಬೇಸ್ ನೋಡಿದ್ರೆ ಡೆಫಿನೆಟ್ಲಿ ಓಟಿನ ಪ್ರಕಾರ ಗಿಲ್ಲಿನೇ ವಿನ್ ಆಗ್ತಾರೆ. ಬಟ್ ರೂಲ್ಸ್ ಪ್ರಕಾರ ನಾವು ಈ ಸತಿ ಜೋಡಿ ಆ ಒಂದು ಅಭ್ಯರ್ಥಿಗಳನ್ನ ವಿನ್ ಮಾಡಿಸ್ತೀವಿ ಅಂತ ಏನಾದ್ರೂ ಇದ್ರೆ ಆಗ ನಮ್ ಗಿಲ್ಲಿ ಮತ್ತೆ ಕಾವ್ಯನ ವಿನ್ ಮಾಡಿಸ್ಬೋದು. ಆಗ ಬೇಕಿದ್ರೆ ಅಶ್ವಿನಿ ಅವ್ರನ್ನ ಟಾಪ್ ಟೂಗೆ ತಗೊಂಡ್ ಬರುವಂತಹ ಸಾಧ್ಯತೆಗಳು. ಅಂಡ್ ಈಗ ನಡೀತಾ ಇರುವಂತಹ ಕುತಂತ್ರಗಳ ಪ್ರಕಾರ ಮಿಡ್ ವೀಕ್ ಧ್ರುವಂತ್ ಅಥವಾ ರಘು ಅವ್ರನ್ನ ಮನೆಗೆ ಕಳಿಸುವಂತಹ ಪ್ಲಾನ್ ಇದೆ. ಮಿಡ್ ವೀಕ್ ಅಂದ್ರೆ ಮಂಗಳವಾರ ಶೂಟಿಂಗ್ ನಡೆಯುತ್ತೆ, ಬುಧವಾರ ಮೇ ಬಿ ನಮ್ಗೆ ಟೆಲಿಕಾಸ್ಟ್ ಆಗತ್ತೆ. ಸೊ ಮೇ ಬಿ ಇವರು ರಘು ಅಣ್ಣ, ಯಾಕಂದ್ರೆ because shocking elimination ಅಂದ್ರೆ ರಘು ಸರ್. ಧ್ರುವಂತ್ ಹೋದ್ರೆ ಯಾರಿಗೂ ಅದು ಶಾಕ್ ಅನ್ಸೋದಿಲ್ಲ. ಹ್ಮ್.
ಮೇ ಬಿ ನನ್ಗನ್ಸುತ್ತೆ ರಘು ಸರ್ನ ಕಳಿಸಬಹುದು, because ಗಿಲ್ಲಿಗೂ ತುಂಬಾ ಹತ್ರ ಇದ್ದಾರೆ, ರಕ್ಷಿತಾಗೂ ಹತ್ರ ಇದ್ದಾರೆ, ಅಂಡ್ ಮನೆಯವ್ರಿಗೆ ಎಲ್ರಿಗೂ ಕನೆಕ್ಟ್ ಆಗಿದ್ದಾರೆ. ಸೊ ಅವ್ರಿಗೊಂದು ಲಾಸ್ಟ್ ಬಾಯ್ ಹೇಳುವಂತಹ ಚಾನ್ಸ್ ಕೂಡ ಕೊಡ್ದೇನೆ ಬಿ ಬಿ ಅವರು ಮನೆಯಿಂದ ಆಚೆ ಹಾಕಬಹುದು ಅಂತ. ಸೊ ಟಾಪ್ ಫೈವ್ ಕಂಟೆಂಡರ್ ಅಲ್ಲಿಗೆ ಸಿಕ್ಸ್ ಕಂಟೆಂಡರ್ ಸಿಗ್ತಾರೆ. ಯೂಶಲಿ ಟಾಪ್ ಫೈವ್ ಇದ್ದಾಗ ನಾವು ಒಂದ್ ಸ್ವಲ್ಪ ಯೋಚನೆ ಮಾಡಿ ಹೇಳ್ಬೋದಿತ್ತು. ಬಟ್ ಈ ಸತಿ ಮೇ ಬಿ ಜೋಡಿ ವಿನ್ನರ್ಗಳನ್ನ ಅನೌನ್ಸ್ ಮಾಡುವ ಸಾಧ್ಯತೆಗಳು ತುಂಬಾ ಇದೆ. ಸೊ ಆ ತರ ಆದಾಗ ಗಿಲ್ಲಿ ಕಾವ್ಯನೇ ಫಸ್ಟ್ ಬರ್ತಾರೆ. ಸೊ ಸೆಕೆಂಡ್ ನಮ್ಮ ಅಶ್ವಿನಿ ಗೌಡ ಅವ್ರು ಇರ್ತಾರೆ. ರನ್ ಥರ್ಡ್ ಬಂದ್ಬಿಟ್ಟು ರಕ್ಷಿತಾ ಇರ್ತಾರೆ. ಸೊ ಅದಾದ್ಮೇಲೆ ಫೋರ್ತ್ ಬಂದ್ಬಿಟ್ಟು ಧ್ರುವಂತ್ ಅವ್ರು ಇರ್ತಾರೆ. ಫಿಫ್ತ್ ಬಂದ್ಬಿಟ್ಟು ಇವರು ಧನುಷ್ ಅವ್ರು ಇರ್ತಾರೆ. ಧನುಷ್ನ ಸುಮ್ನೆ ಲೆಕ್ಕ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ತರ ತಗೋತಾ ಇದಾರೆ ಕಲರ್ಸ್ ಕನ್ನಡ. ಸೊ ಹೇಗೋ ಟಾಸ್ಕ್ ವಿನ್ ಆಗ್ಬಿಟ್ಟು ಫೈನಲ್ ವರ್ಗು ಬಂದ್ಬಿಟ್ಟಿದ್ದಾರೆ, ಇವ್ರನ್ನ ನಾವು ಕೆಳಗಡೆ ಹಾಕಕ್ಕಾಗಲ್ಲ ಅನ್ನೋ ಒಂದು ಇದು. ಬಟ್ ಓವರ್ ಆಲ್ ಈ ಸತಿ ಬಿಗ್ ಬಾಸು ಫಸ್ಟ್ ಇಂದ ತುಂಬಾ ಚೆನ್ನಾಗಿತ್ತು, ತುಂಬಾ ಎಂಟರ್ಟೈನ್ ಮಾಡಿದ್ರು ನಮ್ಗೆ ಇಲ್ಲಿ. ಮತ್ತೆ ಕಾವ್ಯ, ರಘು ಸರು, ರಕ್ಷಿತಾ. ರಕ್ಷಿತಾನ್ ತುಂಬಾ ಬೈದಿದ್ದೀನಿ ನಾನೇನೆ, ಏನ್ ಹುಡುಗಿ ಮೆಂಟಲ್ ತರ ಆಡ್ತಾಳಪ್ಪ ತಿಕ್ಲ್ ತಿಕ್ಲಿ ಅಂತ. ಬಟ್ ಆ ಹುಡುಗಿಗಿರೋ ಮೆಚುರಿಟಿ ಎಷ್ಟೋ ಅಲ್ಲಿರೋ contestants ಇಲ್ಲ. ಬಟ್ ತುಂಬಾ ಓವರ್ ಆಯ್ತು, ನಾನು ಅದನ್ನ ಒಪ್ಕೊಳ್ಳೋದಿಲ್ಲ. ಕೆಲವೊಬ್ರನ್ನ ತುಂಬಾ ಕೆಳಗಿಟ್ಟು ಮಾತಾಡೋದು, ನಾಮಿನೇಷನ್ ಆಗಿರ್ಲಿ ಅಥವಾ ಯಾವುದೇ ಒಂದು ರೀಸನ್ ಅನ್ನ ಕೊಡೋ ಒಂದು ಇದ್ರಲ್ಲಿ ನನ್ಗೆ ಯಾಕೋ ರಕ್ಷಿತಾ ಸ್ವಲ್ಪ ಆ, ತಪ್ಪಿದ್ರು ಅಂತ ಅನ್ಸುತ್ತೆ. ರಕ್ಷಿತಾ ಅವ್ರಿಗಿರೋ ಫ್ಯಾನ್ ಬೇಸ್ಗೆ ಅವ್ರು ಕರೆಕ್ಟ್ ಆಗಿ ಮನೆ ಒಳಗಡೆ ಆಡಿದ್ದಿದ್ರೆ ಬಹುಶಃ ಅವರು ಈ ವರ್ಷ ಗಿಲ್ಲಿ ಜೊತೆ ರನ್ನರ್ ಅಪ್ ಆಗ್ಬೋದಿತ್ತು. ಬಟ್ ಅವ್ರು ಮಾಡಿರೋ ಕೆಲವೊಂದು ಮಿಸ್ಟೇಕ್ಗಳಿಂದ ಈ ಸತಿ ರನ್ನರ್ ಅಪ್ ಪಟ್ಟ ರಕ್ಷಿತಾಗಂತೂ ಹೋಗೋದಿಲ್ಲ, ಡೆಫಿನೆಟ್ಲಿ ಬರ್ದಿಟ್ಕೊಳ್ಳಿ. ಆ ನನ್ಗನ್ಸೋ ಪ್ರಕಾರ ಈ ಸತಿ ಜೋಡಿ ವಿನ್ನರ್ನ ಅನೌನ್ಸ್ ಮಾಡಬಹುದು. ಗೊತ್ತಿಲ್ಲ, ಜೋಡಿ ಏನಾದ್ರೂ ವಿನ್ ಆದ್ರೆ ನೀವು ಮತ್ತೆ ನನಗ್ ಬಂದು ಕಮೆಂಟ್ ಹಾಕ್ಬೇಕು, ಓಕೆನಾ? ಸೊ ನನ್ಗೆ ಅನ್ನಿಸ್ತಾ ಇರೋದು because expect the unexpected. ಇದ್ರಲ್ಲಿ ಈ ಸತಿ ಬಿಗ್ ಬಾಸ್ ಅಲ್ಲಿ ಎಲ್ಲಾ ತರಹದನ್ನ ನಾವು ನೋಡ್ಬಿಟ್ವಿ. ಇಡೀ ಮನೆ ಒಂದ್ಸತಿ ಆಚೆ ಬಂದು ಮನೆ ಒಳಗಡೆ ಬಂದ್ರು. ಸೊ ಬಿ ಬಿ ಟೀಮಿಂದ ಈ ಒಂದು ಕುತಂತ್ರಗಳು ನಡೀತಾ ಇದೆ ಅಂತ ತಿಳಿದು ಬಂದಿದೆ ಬಲ್ಲ ಮೂಲಗಳಿಂದ. ಬಟ್ ಕಿಚ್ಚನ ಚಪ್ಪಾಳೆ ಏನಿದೆಯಲ್ಲ, ಇದು ತುಂಬಾ ಈಗ ವೈರಲ್ ಆಗ್ತಾ ಇರೋದು. ಕಿಚ್ಚನ ಚಪ್ಪಾಳೆ ಕೊಟ್ಟಿರೋದ್ರಲ್ಲಿ ತಪ್ಪಿಲ್ಲ. ಬಟ್ ಅವ್ರೊಂದ್ ಮಾತು ಹೇಳಿದ್ರಲ್ವಾ ಸುದೀಪ್ ಸರು, ಇಡೀ ಸೀಸನ್ಗೆ ಮನೆ ಕ್ಲೀನ್ ಮಾಡಕ್ಕೆ ಅಂತ ಹೋಗಿದ್ದಂತಹ ಧ್ರುವಂತ್ ಅವ್ರಿಗೆ ಕೊಟ್ಟಿದೀನಿ ಅಂದಿದ್ರೆ ಒಂಥರ ಓಕೆ, ನಾವು ಒಪ್ಕೋತಾ ಇದ್ವಿ. ಬಟ್ ಇಡೀ ಸೀಸನ್ ತುಂಬಾ ಎಂಟರ್ಟೈನ್ಮೆಂಟ್ ಮಾಡಿದೀರಾ ಅನ್ನೋದನ್ನ ಒಪ್ಕೊಳಕ್ ಆಗ್ತಾ ಇಲ್ಲ, because Gilli ಅಷ್ಟು ಎಂಟರ್ಟೈನ್ಮೆಂಟ್ ಧ್ರುವಂತ್ ಮಾಡಿಲ್ಲ. ಆ ಧ್ರುವಂತ್ ಅವರಿಗೆ ನೀವು ಹೇಳಿ ಕೊಡ್ಬೋದಿತ್ತು ದಟ್ ನೀವು ಮನೆ ಕೆಲಸ ಕ್ಲೀನಾಗಿ ಮಾಡಿದೀರಾ, ಮನೆಯ ನಿಯಮಗಳನ್ನ ಪಾಲನೆ ಮಾಡಿದೀರಾ ಅಂತ ಹೇಳಿ ಕೊಟ್ಟಿದ್ದಿದ್ರೆ we are agree. But ನೀವು ಹೇಳಿರೋ ಲೈನ್ ಚೆನ್ನಾಗಿರ್ಲಿಲ್ಲ. ಅಂಡ್ ಅಶ್ವಿನಿ ಅವ್ರಿಗೆ ಆ ವಾರ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ದು ಓಕೆ, ಬಟ್ ಅವ್ರು ಹಿಂದೆಗಡೆ ಮಾಡಿರೋ ಏನೊಂದು ವಾಯ್ಸ್ ನೋಟ್ ನೀವೇ ಹಾಕಿದ್ರಿ, ನಾನು ಇನ್ಸ್ಟಾಗ್ರಾಮಲ್ಲೂ ಹಾಕಿದೀನಿ, ಹ್ಮ್ ನೀವ್ ಯಾರಾದ್ರೂ ನೋಡಿಲ್ಲ ಅಂದ್ರೆ ಒಂದ್ಸತಿ ನೋಡಿ. ಎಷ್ಟು ಕಚ್ಚಡವಾಗಿ ಮಾತಾಡಿದ್ದಾರೆ ಅಂತ ಅಂದ್ರೆ ಅದನ್ನ ಏನಾದ್ರೂ ಕೇಳಿದ್ರೆ ಚಪ್ಪಾಳೆ ಕೊಡ್ತಿರ್ಲಿಲ್ಲ. ಬಟ್ ಲಾಸ್ಟ್ ವೀಕ್ ಏನ್ ಟಾಸ್ಕ್ ಅಂತ ಬಂದ್ರೆ ಅದ್ರಲ್ಲೂ ಮೋಸ ಮಾಡಿನೇ ಆಡಿರೋದವ್ರು, ಲೆಗ್ ಸಪೋರ್ಟ್ ತಗೊಂಡು ಅದೆಲ್ಲ. ಬಟ್ ಒಂದು ಹೆಣ್ಣು ಹಟ್ಟಕ್ಕೆ ಬಿದ್ರೆ ಗೆಲ್ಬೋದು ಅನ್ನೋದಕ್ಕೆ ಅಶ್ವಿನಿ ಅವ್ರ ಕಾರಣ. ಸೊ ಅಶ್ವಿನಿ ಅವ್ರಿಗೊಂದ್ ರೀತಿ ಕಿಚ್ಚನ ಚಪ್ಪಾಳೆ ಸಿಕ್ಕಿರೋದು ಫಿಫ್ಟಿ ಫಿಫ್ಟಿಯಲ್ಲಿದೆ. ಬಟ್ ಎಲ್ಲ ಕರ್ನಾಟಕ ಜನತೆಗೆ ನನ್ನ ಒಂದು ರಿಕ್ವೆಸ್ಟ್ ಏನಪ್ಪಾ ಅಂತಂದ್ರೆ, ವೋಟಿಂಗ್ ಲೈನ್ ಕ್ಲೋಸ್ ಆಗಕ್ ಮುಂಚೆ ವೋಟ್ ಮಾಡಿ. ಆದಷ್ಟು ಇವತ್ತು ನಾಳೆ ವೋಟ್ ಮಾಡೋದಕ್ಕಿಂತ ಬುಧವಾರದ ಮೇಲೆ ಫೈನಲ್ ಗಿಲ್ಲಿನ ವಿನ್ ಮಾಡ್ಸಕ್ಕೆ ಆದಷ್ಟು ವೋಟ್ ಮಾಡಿ, ಸಪೋರ್ಟ್ ಮಾಡಿ, ಕಾವ್ಯಗೂ ಸಪೋರ್ಟ್ ಮಾಡಿ. ಆ ಹುಡುಗಿ ನಿಜವಾಗ್ಲೂ ಈ ಕಡೆ ಗಿಲ್ಲಿ ಜೊತೆ ಖುಷಿ ಖುಷಿಯಾಗಿ ಇರಕ್ಕೂ ಆಗ್ತಾ ಇಲ್ಲ, ಸುದೀಪ್ ಸರ್ ಹೇಳಿದ್ರನ್ನ ತಗೊಳೋದಕ್ಕೂ ಆಗ್ತಾ ಇಲ್ಲ, ಧನುಷ್ ಹೇಳ್ತಾ ಇರೋದನ್ನು ತಗೊಳಕ್ ಆಗ್ದಿರ. ಒಂದು ಹೆಣ್ಣು ಮಗುವಿನ ಮನ್ಸು ಹೇಗೆ ಅಂತ ಅಂದ್ರೆ, ಯಾರಾದ್ರೂ ಏನಾದ್ರೂ ಒಂದು ಬೆಟ್ ಮಾಡಿ ತೋರ್ಸ್ಬಿಟ್ರೆ ಹೌದಾ ನಾನ್ ಮಾಡ್ತಾರ ತಪ್ಪ ಅಂತ ಹೇಳಿ ಆಕೆ ತುಂಬಾ ಯೋಚನೆಗೆ ಇಳ್ದು ಬಿಡ್ತಾಳೆ. ಸೊ ಕಾವ್ಯಗೂ ಪಾಪ ಮೆಂಟಲಿ ಮತ್ತೆ ಫಿಸಿಕಲಿ ಅವರು ತುಂಬಾ ಡೌನ್ ಮಾಡ್ತಾ ಇದಾರೆ ಬಿ ಬಿ ಟೀಮ್ ಅವರು. ಬಟ್ ಕಾವ್ಯ ತುಂಬಾ ಸ್ಟ್ರಾಂಗ್ ಇದ್ದಾರೆ. ಸೊ ಗಿಲ್ಲಿಯಿಂದ ಕಾವ್ಯ, ಕಾವ್ಯದಿಂದ ಗಿಲ್ಲಿ, ಅದನ್ನ ಡೆಫಿನೆಟ್ಲಿ ಕಾವ್ಯ ಅವರು ಬ್ರೇಕ್ ಮಾಡಿದ್ದಾರೆ. ಸೊ ಎಷ್ಟೋ ವಾರಗಳ ಕಾಲ ಗಿಲ್ಲಿ ಜೊತೆ ಮಾತಾಡ್ದೇನುವೆ ಅವರು ಟಾಸ್ಕ್ಗಳನ್ನ ನಿಭಾಯಿಸ್ಕೊಂಡು ಹೋಗಿದ್ದಾರೆ. ಬಟ್ ಗಿಲ್ಲಿಗೆ ಗೊತ್ತಿಲ್ಲ, ನಾನು ಎಲ್ಲಾ ಶೋಸ್ನು ನೋಡ್ತಾ ಇರ್ತೀನಿ. ಸೊ ಎಲ್ಲಾ ಶೋನಲ್ಲೂ ಒಬ್ರನ್ನ ಅಂದ್ರೆ ಫೀಮೇಲ್ contestants ಅನ್ನ ರೇಗಿಸ್ಕೋತಾ ಏನೋ ಒಂದು entertainment ತಗೊಂಡ್ ಹೋಗ್ತಾರೆ. ಬಟ್ ಕಾವ್ಯನ್ ವಿಚಾರದಲ್ಲಿ ಅವರು ತುಂಬಾ ಸೀರಿಯಸ್ ತಗೊಂಡಿದ್ದಾರೆ. ಅಂಡ್ ಅವರ ಫ್ಯಾಮಿಲಿನೂ ಒಪ್ಪಿಗೆ ಕೊಟ್ಟಾಯ್ತು, ಬ್ರಾಸ್ಲೆಟ್ ಎಲ್ಲ ಕೊಟ್ಟು. ಮೇ ಬಿ ಕಾವ್ಯ ಅವರು ಹಳ್ಳಿಯವರು, ಗಿಲ್ಲಿನೂ ಹಳ್ಳಿ ಹುಡುಗ, ಮೇ ಬಿ ಆದ್ರೂ ತಪ್ಪಿಲ್ಲ. ಹಾಗಂತ ಆ ಕಾವ್ಯಗೆ ಬೆಸ್ಟ್ ಜೋಡಿ ಅಂತ ನಾನು ಹೇಳಕ್ ಹೋಗೋದಿಲ್ಲ. ಬಟ್ ಅದು ಅವರವರ ಪರ್ಸ್ನಲ್, ಆಚೆ ಬಂದ್ಮೇಲೆ ಅವ್ರು ಏನ್ ಡಿಸೈಡ್ ಮಾಡ್ತಾರೆ ಅಭಿಮಾನಿಗಳ ಮುಂದೆ ಅನ್ನೋದನ್ನ ನೋಡ್ಬೇಕು. ಬಟ್ ಅವರನ್ನ ಪೇರ್ ಆಗಿ ನೋಡೋದು ಖುಷಿ ಆಗತ್ತೆ. ಸೊ ಆ ಪೇರ್ಗೆ ಯಾರದೇ ಕೆಟ್ಟ ದೃಷ್ಟಿ ಬೀಳ್ದೆ ಇರ್ಲಿ. ಕೊನೆಗೂ ನಮ್ ಗಿಲ್ಲಿ ಹೇಳಿದ ಮಾತನ್ನ ಸಾಧ್ಸೇ ಬಿಟ್ಟ. ಆ ಫಿನಾಲೆಯಲ್ಲಿ ಫಿನಾಲೆವರೆಗೂ ನಾನು ಮತ್ತೆ ಕಾವ್ಯ ಹೋಗ್ತೀವಿ ಅಂತ ಅವ್ರು ಏನ್ ಹೇಳಿದ್ರು ಅದ್ ಹಂಗೆ ಆಯ್ತು. ಸೊ ಆಲ್ರೆಡಿ ಮೇ ಬಿ ಗಿಲ್ಲಿಗೂ ಗೊತ್ತಾಗಿರ್ಬೋದು ಈ ಸತಿ ಜೋಡಿ ವಿನ್ನರ್ ನಾವೇ ಹಾಕ್ತೀವಿ ಅಂತ. ಗೊತ್ತಿಲ್ಲ ದೈವ ಇಚ್ಛೆ ಏನಿದೆ ಅಂತ ಹೇಳಿ. ಬಟ್ Bigg Boss ಬಗ್ಗೆ ಮೇ ಬಿ ಈ ವಿಡಿಯೋಗಳನ್ನ ಶೇರ್ ಮಾಡ್ಲಿಲ್ಲ ಅಂತಂದ್ರೆ ಸೆಲ್ಫ್ ರೆಸ್ಪೆಕ್ಟ್ ಇರೋದಿಲ್ಲ, ಅಂದ್ರೆ ನಮ್ಗೊಂದ್ ಸ್ಯಾಟಿಸ್ಫೈ ಇರೋದಿಲ್ಲ. ತಪ್ಪು ನಡೀತಾ ಇದ್ರೆ ನಾವು ಮಾತಾಡ್ಲೇಬೇಕು. ಅಯ್ಯೋ ಏನೋ ಮಾಡ್ಕೊಳ್ಳಿ ನಮ್ಗೆ ಯಾಕೆ ಅಂತ ಹೋಗ್ಬಾರ್ದು ಅನ್ನೋದು ನನ್ನ ಅಭಿಪ್ರಾಯ. ಸೊ ದಯವಿಟ್ಟು ಆ ನಿಮ್ಗೆ Bigg Boss ಹೋಗ್ಬೇಕಂದ್ರೆ ಯಾವ ಯಾವ ಲಕ್ಷಣಗಳು ಇರ್ಬೇಕು ಅಂತ ನಿಮ್ಗೆ ಅನ್ಸಿದ್ರೆ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ಎಕ್ಸ್ಕ್ಲೂಸಿವ್ ವಿಡಿಯೋ ಮಾಡ್ತೀನಿ, ಓಕೆನಾ? ತುಂಬಾ ಪಾಯಿಂಟ್ಗಳನ್ನ ನೋಟ್ ಮಾಡಿ ಇಟ್ಟಿದ್ದೀನಿ. ಆ ನಿಮ್ಗೆ ಬೇಕು ಅಂದ್ರೆ ಕಮೆಂಟ್ ಮಾಡಿ, ಶೇರ್ ಮಾಡ್ತೀನಿ. ಅಂಡ್ ಆದಷ್ಟು ವಿಡಿಯೋನ ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ ಗಿಲ್ಲಿ ಕಾವ್ಯನ ಗೆಲ್ಸಕ್ಕೆ ಅಂತ ರಿಕ್ವೆಸ್ಟ್ ಮಾಡ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you so much for watching friends. Bye bye, lots of love.